ಎಲ್ಲರಿಗೂ ವಂದನೆಗಳು. ಬಹಳಷ್ಟು ಜನರು ಫೋನ್ ಮಾಡಿ ಅಥವಾ ಕೆಲವರು ವಾಟ್ಸಪ್ ಮಾಡಿ ಸಲಹೆಗಳನ್ನು ಕೊಡ್ತಾ ಇರ್ತಾರೆ. ನನಗೆ ದಯವಿಟ್ಟು ಸಲಹೆಗಳು ಬೇಡ. ನಾನೇನಾದರೂ ತಪ್ಪು ಮಾಡ್ತಾ ಇದ್ದರೆ, ತಪ್ಪಾಗಿ ಹೇಳ್ತಾ ಇದ್ದರೆ ವಾಕ್ಯ ತೋರಿಸಿ ನೀವು ಸರಿ ಮಾಡ್ಬೋದು. ಅಥವಾ ನಿಮಗೇನಾದರೂ ಸಂದೇಹಗಳಿದ್ದರೆ ಫೋನ್ ಮಾಡಿ ಕೇಳಬಹುದು. ನನಗೆ ವಾಕ್ಯ ಗೊತ್ತಿದೆ. ನೀವು ಸಲಹೆಗಳು ಕೊಟ್ಟು ನಿಮ್ಮ ಟೈಮ್ ವೇಸ್ಟ್ ಮಾಡ್ಕೊಳ್ಳೋದಕ್ಕಿಂತ ನಾನು ಹೇಳ್ತಾ ಇರೋದು ಸರಿಯಾಗಿದೆಯಾ ಇಲ್ವಾ ಅಂತ ಚೆಕ್ ಮಾಡಿದ್ರೆ ಸಾಕು. ಒಂದು ವೇಳೆ ತಪ್ಪಾಗಿ ನಾನು ಹೇಳ್ತಾ ಇದ್ದರೆ ವಾಕ್ಯವನ್ನು ತೋರಿಸಿ ಡೈರೆಕ್ಟಾಗಿ ನೀವು ಹೇಳ್ಬೋದು, ಇಗೋ ವಾಕ್ಯ ಹಿಂಗಿದೆ, ನೀವು ಈ ರೀತಿ ಹೇಳ್ತಾ ಇದ್ದೀರಾ, ಇದು ತಪ್ಪು ಅಂತ ನೀವು ತೋರಿಸ್ಬೋದು. ಒಂದು ವೇಳೆ ನಾನು ಹೇಳ್ತಾ ಇರೋದು ತಪ್ಪೇ ಆದರೆ ನಾನು ಅದನ್ನು ಸರಿ ಮಾಡಿಕೊಳ್ಳೋ ಪ್ರಯತ್ನ ಮಾಡ್ತೀನಿ. ಯಾವುದನ್ನು ತಪ್ಪಾಗಿ ಹೇಳಿದ್ದೀನೋ ಆ ವಿಡಿಯೋವನ್ನು ನಾನು ಡಿಲೀಟ್ ಮಾಡಿಬಿಡ್ತೀನಿ. ಇನ್ನು ವಿಷಯಕ್ಕೆ ಬಂದರೆ, ಅದೇ ಬಹಳಷ್ಟು ಜನರಿಗೆ ನನ್ನ ವಿಡಿಯೋಗಳು ಚುಚ್ಕೊಳ್ತಾ ಇದ್ದಾವೆ. ಯಾಕಂದರೆ ವಾಕ್ಯ ಅನ್ನೋದು ಇಬ್ಬಾಯಿ ಕತ್ತಿ ಅಲ್ವಾ, ಯಾವ ಕಡೆ ಹಿಡ್ಕೊಂಡ್ರೂ ಚುಚ್ಕೊಳ್ಳುತ್ತೆ, ಚುಚ್ಕೊಳ್ಬೇಕು. ಒಂದು ವೇಳೆ ಆ ವಾಕ್ಯಗಳು ಚುಚ್ಕೊಳ್ಳಿಲ್ಲ ಅಂತಂದರೆ ನಮಗಿಷ್ಟಾನುಸಾರವಾಗಿ ಜೀವಿಸ್ತೀವಿ, ಈಗಲೇ ಜೀವಿಸ್ತಾ ಇದ್ದೀವಿ. ನಾವು ವಾಕ್ಯಾನುಸಾರವಾಗಿ ನಡೀತಾ ಇಲ್ವಲ್ಲ, ಅದಕ್ಕೆ ಇಷ್ಟಾನುಸಾರವಾಗಿ ಜೀವಿಸ್ತಾ ಇದ್ದೀವಿ. ಕ್ರೈಸ್ತವ್ಯದಲ್ಲಿ ಇರಬೇಕು ಅಂದರೆ ಕೆಲವೊಂದು ನಿಯಮಗಳಿದ್ದಾವೆ, ಅದರಂತೆ ನಾವಿರಬೇಕು. ದೇವರ ಆಜ್ಞೆಗಳಿಗೆ ಸರಿಯಾಗಿ ನಾವು ನಡೆದುಕೊಳ್ಳಬೇಕು. ಮುಖ್ಯವಾಗಿ ಸೇವಕರುಗಳಾದ ನಾವುಗಳು ವಾಕ್ಯಾನುಸಾರವಾಗಿ ಖಂಡಿತವಾಗಿಯೂ ನಡೆದುಕೊಳ್ಳಬೇಕು. ಇನ್ನು ವಿಷಯಕ್ಕೆ ಬಂದರೆ, ಯಾರೇ ತಪ್ಪು ಮಾಡಿದರೂ ಅವರು ಎಷ್ಟು ದೊಡ್ಡವರೇ ಆದರೂ ಖಂಡಿಸಬೇಕು. ಅವರೆಷ್ಟೇ ದೊಡ್ಡವರಾದರೂ ಸರಿಯೇ, ಅವರು ಎಷ್ಟೇ ಅನುಭವವುಳ್ಳ ವ್ಯಕ್ತಿಗಳಾಗಿದ್ದರೂ ಸರಿಯೇ, ತಪ್ಪಾಗಿ ವಾಕ್ಯಗಳನ್ನು ವಕ್ರೀಕರಿಸಿದರೆ ನಾವು ಅದು ಹಾಗಲ್ಲ, ಇರೋದು ಹೀಗೆ ಅಂತ ನಾವು ಅವರಿಗೆ ತೋರಿಸಬಹುದು, ಹೇಳಬಹುದು. ನಾನು ಯಾಕೆ ಈ ಮಾತನ್ನು ಹೇಳ್ತೀನಿ ಅಂತಂದರೆ, ಪೇತ್ರನು ದೋಷಿಯಾಗಿ ಪೌಲನಿಗೆ ಕಾಣಿಸಿದಾಗ ಎಲ್ಲರ ಮುಂದೆ ಗದರಿಸ್ತಾನೆ.
ಪೌಲ್ನು ಯಾರನ್ನ? ಪೇತ್ರನ. ಪೇತ್ರನು ವಯಸ್ಸಿನಲ್ಲಿ ದೊಡ್ಡವನು, ಅನುಭವದಲ್ಲಿ ದೊಡ್ಡವನು, ಅದಕ್ಕಿಂತ ಮುಖ್ಯವಾಗಿ ಯೇಸು ಕ್ರಿಸ್ತನ ಜೊತೆಯಲ್ಲಿ ನಡೆದಂಥ ವ್ಯಕ್ತಿ, ಯೇಸು ಕ್ರಿಸ್ತನ ಪುನರುತ್ಥಾನವನ್ನು ನೋಡಿದಂಥ ವ್ಯಕ್ತಿ, ಶಿಲುಬೆಯನ್ನು ನೋಡಿದಂಥ ವ್ಯಕ್ತಿ, ಯೇಸು ಕ್ರಿಸ್ತನ ಯಾರೋ ಗೊತ್ತಿಲ್ಲ ಅಂತ ತಪ್ಪಿಸಿಕೊಂಡು ಯೇಸು ಕ್ರಿಸ್ತನಿಗಾಗಿಯೇ ಜೀವಿಸುವಂಥ ವ್ಯಕ್ತಿ. ಅಂಥ ವ್ಯಕ್ತಿಯನ್ನು ಕೂಡ ಪೌಲ್ ಲೆಕ್ಕ ಮಾಡಲಿಲ್ಲ. ಅದು ಎಲ್ಲರ ಮುಂದೆ ಗದರಿಸ್ಬಿಡ್ತಾನೆ. ಅಂದರೆ ವಾಕ್ಯಗಳನ್ನು ಓದಿದ್ರೆ, ಬೈಬಲನ್ನು ಓದಿದ್ರೆ ನಿಮ್ಗೆ ಇವೆಲ್ಲ ಗೊತ್ತಾಗುತ್ತೆ. ನಮಗೆ ಅನುಕೂಲವಾಗಿ ವಾಕ್ಯಗಳನ್ನು ಬದಲಾಯಿಸ್ಕೋಬಾರ್ದು. ವಾಕ್ಯ ಏನಿದೆಯೋ ಅದರಂತೆ ನಾವು ನಡ್ಕೋಬೇಕು. ವಾಕ್ಯ ನಮ್ಮ ಅನುಕೂಲವಾಗಿ ಎಲ್ಲ ಬೋಧನೆ ಮಾಡಬೇಕಾಗಿರೋದು. ವಾಕ್ಯಕ್ಕೆ ಅನುಕೂಲವಾಗಿ ನಾವು ಬದಲಾಗಬೇಕು. ಎಲ್ಲರ ಮುಂದೆ ಗದರಿಸ್ತಾನೆ ಪೌಲ್ನನ್ನ ದೇವರು ಕರೆಯುವಷ್ಟರೊಳಗೆ ಅನೇಕ ಸಭೆಗಳನ್ನು ಕಟ್ಟಿರ್ತಾನೆ ಪೇತ್ರನು. ಅಂಥ ಪೇತ್ರನಲ್ಲೇ ಲೆಕ್ಕ ಮಾಡಲಿಲ್ಲ ಪೌಲ. ವಯಸ್ಸಲ್ಲಿ ಚಿಕ್ಕವನು, ಎಲ್ಲದರಲ್ಲಿಯೂ ಚಿಕ್ಕವನು, ಅಪೋಸ್ತಲರಲ್ಲಿ ಕನಿಷ್ಠನು ಅಂತ ಹೇಳ್ತಾನೆ ಪೌಲ್ನು. ಕನಿಷ್ಠನಾಗಿರುವಂಥ ವ್ಯಕ್ತಿ ಪೇತ್ರನನ್ನೇ ಖಂಡಿಸ್ನು, ಲೆಕ್ಕ ಮಾಡಲಿಲ್ಲ. ಅವತ್ತಿನ ಕಾಲದಲ್ಲಿ ಸದ್ದುಕಾಯರು, ಫರಿಸಾಯರು ಧರ್ಮಶಾಸ್ತ್ರವನ್ನು ಬೋಧನೆ ಮಾಡ್ತಾ ಇರುವಂಥ ವ್ಯಕ್ತಿಗಳು. ಆ ವ್ಯಕ್ತಿಗಳನ್ನು ಯೋಹಾನನು ಸರ್ಪಸಂತಾನವೇ ಅಂತ ಕರೀತಾನೆ. ಅಂದರೆ ನಾನು ಏನು ಹೇಳಕ್ಕೆ ಬರ್ತಾ ಇದ್ದೀನಿ ಅಂತಂದರೆ, ತಪ್ಪು ಎಲ್ಲಿ ಕಾಣಿಸಿದರೂ ಕೂಡ ಹೇಳೋದಿಕ್ಕೆ ಪ್ರತಿಯೊಬ್ಬರಿಗೂ, ಬೈಬಲ್ ಗೊತ್ತಿರುವಂಥ ಪ್ರತಿಯೊಬ್ಬರಿಗೂ ಹಕ್ಕಿರುತ್ತೆ. ನಾನು ನಿಮ್ಮ ಪರ್ಸ್ನಲ್ ವಿಷಯಗಳನ್ನ ನಾನು ಮಾತಾಡ್ತಾ ಇಲ್ಲ. ನನ್ನ ದೇವರ ವಾಕ್ಯಕ್ಕೆ ಧಕ್ಕೆ ಬರೋದಾದರೆ ಆ ವ್ಯಕ್ತಿ ಎಷ್ಟೇ ದೊಡ್ಡವನಾಗಿದ್ದರೂ ಕೂಡ ಸಹಿಸುವವನು ನಾನಲ್ಲ. ಅದನ್ನು ಎಷ್ಟೇ ಸಭೆಗಳು ಕಟ್ಟಿರಲಿ, ಎಷ್ಟೇ ಶಿಷ್ಯರನ್ನು ರೆಡಿ ಮಾಡಿರಲಿ, ನಾನು ಯಾವುದನ್ನೂ ಲೆಕ್ಕ ಮಾಡೋದಿಲ್ಲ.
ಅದನ್ನು ನೀವು ತಿಳ್ಕೋಬೇಕು. ಯಾಕಂತಂದರೆ ನಾನೊಂಥರ ಪೌಲನ್ ಥರ. ಇಲ್ಲಿ ಗಲಾತ್ಯದವರಿಗೆ ಬರೆದ ಪತ್ರಿಕೆ 2ನೇ ಅಧ್ಯಾಯ 6ನೇ ವಚನದಲ್ಲಿ ಪೌಲ್ನೇನಂತ ಹೇಳ್ತಾನೆ ಅಂತಂದರೆ, ಮಾನಿಷ್ಠರೆನಿಸಿಕೊಂಡವರಿಂದ ನನಗೇನು ದೊರೆಯಲಿಲ್ಲ, ಅವರು ಹಿಂದಿನ ಕಾಲದಲ್ಲಿ ಎಂಥವರಾಗಿದ್ದರೂ ನನಗೆ ಲಕ್ಷ್ಯವಿಲ್ಲ. ನಿಮ್ಗೆ ಅರ್ಥ ಆಗ್ತಾ ಇದೆಯಾ? ಮಾನಿಷ್ಠರೆನಿಸಿಕೊಂಡವರಿಂದ ನನಗೇನು ದೊರೆಯಲಿಲ್ಲ, ಅವರು ಹಿಂದಿನ ಕಾಲದಲ್ಲಿ ಎಂಥವರಾಗಿದ್ದರೂ ನನಗೆ ಲಕ್ಷ್ಯವಿಲ್ಲ. ಇದು ಪೌಲ್ನ ಹೇಳ್ತಾ ಇರುವಂಥದ್ದು. ಅಂದರೆ ನಾನು ಅವರಿಂದ ನಾನೇನು ಕಲೀಲಿಲ್ಲ, ಅವರಿಂದ ನಾನೇನು ಕಲೀಲಿಲ್ಲ. ಅವ್ರ ಹಿಂದಿನ ಕಾಲದಲ್ಲಿ ಹೇಗಿದ್ರೋ ಹೆಂಗಿದ್ರೋ ಎಂಥವರಾಗಿದ್ದರೂ ಕೂಡ ನನಗೆ ಬೇಕಾಗಿಲ್ಲ. ಈಗ ಪ್ರೆಸೆಂಟ್ ಅವ್ರು ಹೇಗಿದ್ದಾರೆ, ಅವರ ನಡವಳಿಕೆ ಹೇಗಿದೆ, ಅದನ್ನೇ ನಾನು ನೋಡ್ತೀನಿ. ಇನ್ನು ಪ್ರೀತಿಯಿಂದ ಹೇಳಬೇಕು. ಒಂದು ವೇಳೆ ಹೇಳಿಲ್ಲ ಅಂತಂದರೆ ಇಬ್ಬರು ಮೂವರು ಸಹೋದರನ ಕರ್ಕೊಂಡೋಗಿ ಅವ್ರ ಮಧ್ಯದಲ್ಲಿ ಹೇಳಿಸ್ಬೇಕು. ಈ ರೀತಿಯಾದಂತಹ ಸಲಹೆಗಳನ್ನು ಕೊಡೋಕ್ಕೆ ಬರ್ತಾರೆ. ನೋಡಿ, ಇಲ್ಲಿ ಪೌಲ್ನು ಯಾವ ರೀತಿ ಹೇಳ್ತಾ ಇದ್ದಾನೆ ಗಲಾತ್ಯದವರಿಗೆ ಬರೆದ ಪತ್ರಿಕೆಯಲ್ಲಿ 3ನೇ ಅಧ್ಯಾಯ 1ನೇ ವಚನ. ಸರಿ, ನೀವು ಓದಿ. ಎಲೆ ಬುದ್ಧಿ ಇಲ್ಲದ ಗಲಾತ್ಯದವರೇ, ಯಾರು ನಿಮ್ಮನ್ನು ಮರಳುಗೊಳಿಸಿದರು? ವಾಕ್ಯ ಇದೆ, ಆದರೆ ಆ ಸಂದರ್ಭ ಹೇಗಿರುತ್ತೆ ಒಂದ್ಸರಿ ಊಹಿಸ್ಕೊಳ್ಳೋಣ. ಅವರ ಟ್ಯೂನ್ ಹೆಂಗಿರುತ್ತೆ ಅಂತ ಹೇಳ್ತೀನಿ ನೋಡಿ. ಎಲೆ ಬುದ್ಧಿ ಇಲ್ಲದ ಗಲಾತ್ಯದವರೇ, ಯಾರು ನಿಮ್ಮನ್ನು ಮರಳುಗೊಳಿಸಿದರು? ಈ ಟ್ಯೂನ್ಗೂ ಎಲೆ ಗಲಾತ್ಯದವರೇ, ಎಲೆ ಬುದ್ಧಿ ಇಲ್ಲದ ಗಲಾತ್ಯದವರೇ, ಯಾರು ನಿಮ್ಮನ್ನು ಮರಳುಗೊಳಿಸಿದ್ದು, ಮರಳುಗೊಳಿಸಿದವರು ಯಾರು ಅನ್ನೋದಕ್ಕೂ ಬಹಳ ವ್ಯತ್ಯಾಸ ಇರುತ್ತೆ. ಎಲೆ ಬುದ್ಧಿ ಇಲ್ಲದ ಗಲಾತ್ಯದವರೇ ಅನ್ನೋದಕ್ಕೂ ಎಲೆ ಬುದ್ಧಿ ಇಲ್ಲದ ಗಲಾತ್ಯದವರೇ ಅನ್ನೋದಕ್ಕೂ ಬಹಳ ವ್ಯತ್ಯಾಸ ಇರುತ್ತೆ. ಪೌಲ್ನೇ ಹೆಂಗೆ ಹೇಳಿರ್ಬೋದು ಒಂದ್ಸರಿ ಯೋಚನೆ ಮಾಡ್ರಿ ನೀವು. ಆ ರೀತಿ ಹೇಳ್ಬೇಕಂತಂದ್ರೆ ಇನ್ನೊಬ್ಬರ ಮೇಲೆ ಹೊಟ್ಟೆ ಕಿಚ್ಚೋ ಅಸೂಯನೋ ಇದ್ದು ಅಲ್ಲ ಹೇಳೋದು, ಜವಾಬ್ದಾರಿ. ಎಲ್ಲಿ ಇವರು ತಪ್ಪಿ ಹೋಗ್ತಾರೋ ಅನ್ನೋ ಒಂದು ಭಯ.
ಯಾರು ರಕ್ಷಣೆಯನ್ನು ಇವರಲ್ಲಿ ರಕ್ಷಣೆ ಎಲ್ಲಿ ಕಳ್ಕೊತಾರೋ ಅನ್ನೋ ಒಂದು ಭಯದಿಂದ ಅವರನ್ನು ಗದರಿಸ್ತಾ ಇದ್ದಾನೆ. ಅವನಿಗೆ ಪ್ರೀತಿ ಇಲ್ಲ ಅಂತಲ್ಲ. ನಾವುಗಳು ಪ್ರಯಾಸ ಪಡ್ತಾ ಇರೋದು ಸಭೆ ಅನ್ನೋದು ತಪ್ಪಿ ಹೋಗಬಾರದು ಅನ್ನೋ ಒಂದು ಜವಾಬ್ದಾರಿಯಿಂದನೇ ನಾವು ಈ ವಿಡಿಯೋಗಳನ್ನು ಮಾಡ್ತಾ ಇರೋದು. ನಿಮ್ಗೆ ಇಷ್ಟಾನುಸಾರವಾಗಿ ವಾಕ್ಯವನ್ನು ವಕ್ರೀಕರಿಸಿ ಕಟ್ಟುಕತೆಗಳನ್ನ ಹೇಳಿ ಸಭೆಗಳನ್ನು ಕೆಡಿಸೋ ಕೆಲಸದಲ್ಲಿ ನೀವಿರಬೇಕಾದರೆ ಅದನ್ನು ಸರಿ ಮಾಡುವಂಥ ಪ್ರಯತ್ನದಲ್ಲಿ ಹಿಂಗೆ ಮೆಲ್ಲಗೆ ಹೇಳ್ಬೇಕಾ? ಹಂಗೆ ಮಾಡಬಾರ್ದು ಪಾಸ್ಟ್ರೆ, ಅದು ಹಂಗಲ್ಲ, ಇದು ಹಿಂಗಿಲ್ಲ ಅಂತ ಹೇಳಿದ್ರೆ ಕೇಳ್ತಾರಾ? ಯೋಚನೆ ಮಾಡಿರಿ. ಇನ್ನು ಯೇಸುಸ್ವಾಮಿಯವರು ಮತ್ತಾಯನ ಬರೆದ ಸುವಾರ್ತೆಯಲ್ಲಿ 26ನೇ ಅಧ್ಯಾಯ 24ನೇ ವಚನ ಏನು ಹೇಳ್ತಾ ಇದ್ದಾರೆ? ಮನುಷ್ಯಕುಮಾರನು ಹೊರಟು ಹೋಗುತ್ತಾನೆ ಸರಿ, ಹಾಗೆ ಆತನ ವಿಷಯವಾಗಿ ಬರೆದಿದೆಯಲ್ಲ. ಆದರೆ ಯಾವನು ಮನುಷ್ಯಕುಮಾರನನ್ನು ಹಿಡುಕೊಡುವವನೋ ಅವನ ಗತಿಯನ್ನು ಏನು ಹೇಳಲಿ? ಆ ಮನುಷ್ಯನು ಹುಟ್ಟದಿದ್ದರೆ ಅವನಿಗೆ ಒಳ್ಳೆಯದಾಗಿತ್ತು. ಏನಂತೆ? ಆ ಮನುಷ್ಯನು ಹುಟ್ಟದಿದ್ದರೆ ಚೆನ್ನಾಗಿರೋದು ಅಂತ ಹೇಳ್ತಾ ಇದ್ದಾನೆ. ಆ ಸಂದರ್ಭದಲ್ಲಿ ಯೂದನ್ ಹೇಳ್ತಾನೆ, ಸ್ವಾಮಿ ನಾನು ಅವನಲ್ವಲ್ಲ ಅಂತ ಹೇಳ್ತಾನೆ. ಅವನು ನೀನೇ ಅಂತ ಯೇಸು ಸ್ವಾಮಿ ಹೇಳ್ತಾರೆ ಮುಖದ ಮೇಲೇನೆ. ಪ್ರೀತಿಯ ಸಹೋದರನೇ, ಯೂದನೇ, ನೀನು ಹುಟ್ಟಿದ್ದಿದ್ರೆ ಚೆನ್ನಾಗಿರೋದಪ್ಪ. ಈ ರೀತಿ ಹೇಳಲಿಲ್ಲ. ಈ ಮನುಷ್ಯನು ಹುಟ್ಟದಿದ್ದಿದ್ರೆ ಚೆನ್ನಾಗಿರೋದು, ಅವನಿಗೆ ಮೇಲಾಗಿತ್ತು ಅಂತ ಹೇಳ್ತಾನೆ. ಬೈಬಲ್ನ ಸಂದರ್ಭಾನುಸಾರವಾಗಿ ಓದಬೇಕು, ಅದರಂತೆ ನಾವು ನಡೆದುಕೊಳ್ಳಬೇಕು.
ನಮಗೆ ತಕ್ಕಂತೆ ಅಲ್ಲ. ಸಲಹೆಗಳು ಕೊಡೋದನ್ನು ಬಿಟ್ಟು ಮೊದಲು ಬೈಬಲ್ನ ಓದಿ. ನಾನು ತಪ್ಪು ಮಾಡ್ತಾ ಇದ್ದರೆ ವಾಕ್ಯವನ್ನು ತೋರಿಸಿ, ಯಾವ ವಿಷಯದಲ್ಲಿ ನಾನು ತಪ್ಪು ಹೇಳಿದ್ದೀನಿ ಆ ವಿಷಯವನ್ನು ಕುರಿತು ಫೋನ್ ಮಾಡಿ ಹೇಳಿ, ಇಲ್ಲ ವಿಡಿಯೋಗಳನ್ನು ಮಾಡ್ಕೊಳ್ಳಿ, ನನಗೆ ಸಂಬಂಧ ಇಲ್ಲ. ನಾನು ತಪ್ಪು ಹೇಳಿದರೆ ಸರಿ ಮಾಡ್ಕೊಳ್ಳೋದಕ್ಕೆ ನಾನು ರೆಡಿಯಾಗಿರ್ತೀನಿ. ನೀವೆಷ್ಟು ದೊಡ್ಡವರಾದರೆ ನನಗೇನು, ನನಗೇನ್ರಿ, ನೀವೆಷ್ಟು ದೊಡ್ಡವರಾದರೆ ನನಗೇನು? ವಾಕ್ಯಾನುಸಾರವಾಗಿ ನಡೀತಾ ಇದ್ದೀವಾ ಇಲ್ಲ ಅನ್ನೋದೇ ಇಲ್ಲಿ ಮುಖ್ಯ. ಚಿಕ್ಕೋರು, ದೊಡ್ಡೋರು, ಅನುಭವವುಳ್ಳವರು, ಹೆಣ್ಣು ಗಂಡು ಈ ಭೇದ ಏನು ಇರೋದಿಲ್ಲ. ವಾಕ್ಯದ ಮುಂದೆ ಬಂದರೆ ಅವರು ಹೆಣ್ಣಾಗಿರಲಿ ಗಂಡಾಗಿರಲಿ, ಅವ್ರು ದೊಡ್ಡೋರಾಗಿರಲಿ ಚಿಕ್ಕೋರಾಗಿರಲಿ, ಅನುಭವ ಇರೋರಾಗಿರಲಿ ಅನುಭವ ಇಲ್ಲದೆ ಇರೋರಾಗಿರಲಿ, ಯಾರಾದರೂ ದೇವರ ದೃಷ್ಟಿಯಲ್ಲಿ ಒಂದೇ.